ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ vinay rajkumar ರವರು ಸದ್ಯಕ್ಕೆ ದುನಿಯಾ ವಿಜಯ್ ರವರ ನಿರ್ದೇಶನದ ಸಿಟಿ ಲೈಫ್ ಚಿತ್ರದಲ್ಲಿ ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರದಲ್ಲಿ ವಿಜಯ್ ರವರ ಮಗಳು ಮೋನಿಶಾ ರವರೇ ನಾಯಕಿ. ಈ ಚಿತ್ರಕ್ಕೆ ಚರಣ್ ರಾಜ್ ರವರ ಸಂಗೀತವಿದೆ. ಇತ್ತೀಚೆಗಷ್ಟೇ ಚಿತ್ರದ ಶೂಟಿಂಗ್ ವಿಡಿಯೋಸ್ ಕೂಡ ನೀವು ನೋಡಿದ್ರಿ. ಹಾಗೆ ಈ ಚಿತ್ರದಲ್ಲಿ ಅಮ್ಮಾಜಿ ಅನ್ನೋ ಪಾತ್ರದಲ್ಲಿ ಉಮಾಶ್ರೀ ಅವರು ನಟಿಸ್ತಾ ಇದ್ದಾರೆ. ಈಗ ಹೊಸ ವಿಷಯ ಏನಂದ್ರೆ ಈ ಚಿತ್ರಕ್ಕೆ ಇನ್ನೊಬ್ಬರು ಸೇರ್ಪಡೆಯಾಗಿದ್ದಾರೆ ಎಂಬ ಪ್ರಶ್ನೆ ಕಾಡ್ತಿದೆ. ಅವ್ರೇ ಡ್ರಾಗನ್ ಮಂಜು. ಭೀಮ ಚಿತ್ರದಲ್ಲಿ ನಟಿಸಿದ್ದಂಥ ಡ್ರಾಗನ್ ಮಂಜುರವರು ಸಿಟಿ ಲೈಟ್ಸ್ ಚಿತ್ರದಲ್ಲಿ ವಿನಯ್ ಜೊತೆಗೆ ನಟಿಸಲಿದ್ದಾರಾ ಅನ್ನೋದೇ ಪ್ರಶ್ನೆ. ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಮೋನಿಶರವರು ಡ್ರಾಗನ್ ಮಂಜು ರವರ ಜೊತೆಗಿನ ಫೋಟೋ ಹಂಚಿಕೊಂಡಿದ್ದಾರೆ. ಇದೆಲ್ಲ ಸತ್ಯ ಆದ್ರೆ ಇವರಿಬ್ಬರ ಕಾಂಬಿನೇಷನ್ ಸೀನ್ ಹೇಗಿರಬಹುದು ಕಾದು ನೋಡಬೇಕಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಇದೇ ರೀತಿಯ ವಿಡಿಯೋ ನೋಡಲು ತಪ್ಪದೆ ನಮ್ಮ Appu F C YouTube channel ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.